ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು seismograph and map of the earthquake ಹೇಗೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ and Richter scale. Like many other scales in science, decibel is another example. ವಿಜ್ಞಾನದ ಬೇರೆ ಬೇರೆ ಮಾಪನಗಳಂತೆ ರಿಕ್ಟರ್ ಮಾಪನವು ಒಂದು ರೇಖೀಯವಲ್ಲ. ಅಂದರೆ ಈ ರಿಕ್ಟರ್ ಮಾಪನ ಅಂತ ಏನು ಕರಿತೀವಿ, ಭೂಕಂಪನ ರಿಕ್ಟರ್ ಸ್ಕೇಲ್, ಅದು ಈ ಡೆಸಿಮಲ್ನಂತೆ, ಅಂದರೆ ಬೇರೆ ಬೇರೆ ವಿಜ್ಞಾನದಲ್ಲಿ ಎಷ್ಟೊಂದು ಡೆಸಿಮಲ್ ಅಂತೆ ಏನೇನೋ ಉಪಕರಣಗಳಿದೆ, ಮಾಪನಗಳು. ಆದರೆ ವಿಜ್ಞಾನದ ಬೇರೆ ಬೇರೆ ಮಾಪನಗಳಂತೆ ರಿಕ್ಟರ್ ಮಾಪನ ಇದೆಯಲ್ಲ, ಈ ರಿಕ್ಟರ್ ಮಾಪನ ರೇಖೀಯವಲ್ಲ. Richter scale is not linear. ಅರ್ಥ ಆಯ್ತಾ? ಅಂದರೆ ಇದೊಂದು ರಿಕ್ಟರ್ ಸ್ಕೇಲ್ ಅನ್ನೋದು ರಿಕ್ಟರ್ ಮಾಪನ ಒಂದು ರೇಖೀಯವಲ್ಲ, ಲೀನಿಯರ್ ಅಲ್ಲ. This means that an earthquake of magnitude 6 does not have 1.5 times the destructive energy of an earthquake of magnitude 4. Earthquake of magnitude 6 ಅಂದರೆ 6ರಷ್ಟು ಪರಿಮಾಣವಿರುವ ಭೂಕಂಪವು does not have 1.5 times the destructive energy of an earthquake of magnitude 4. 4ರಷ್ಟು ಪರಿಮಾಣವಿರುವ ಭೂಕಂಪಕ್ಕಿಂತ ಒಂದೂವರೆ ಪಟ್ಟು, 1.5 ಟೈಮ್ಸ್, ಒಂದೂವರೆ ಪಟ್ಟು ವಿನಾಶಕಾರಿ ಶಕ್ತಿಯನ್ನು ಹೊಂದಿರೋದಿಲ್ವಂತೆ. ಅಂದರೆ ಈ 6ರಷ್ಟು ಪರಿಣಾಮ ಇರುತ್ತಲ್ಲ ಆ ಭೂಕಂಪ 4ರಷ್ಟು ಪರಿಣಾಮ ಇರುವ ಭೂಕಂಪಕ್ಕಿಂತ, ಅಂದರೆ 4ಕ್ಕಿಂತ 6ರಷ್ಟು ಇರುವಂಥ ಭೂಕಂಪದಲ್ಲಿ 1.5, ಒಂದೂವರೆ ಹೆಚ್ಚಿನ ವಿನಾಶಕಾರಿ ಶಕ್ತಿಯನ್ನು ಹೊಂದಿರೋದಿಲ್ಲ. In fact, an increase of 2 in magnitude means 1000 times more destructive energy. ಅಂದರೆ ವಾಸ್ತವವಾಗಿ ಪರಿಮಾಣದಲ್ಲಿ 2 ಅಂಶದ ಹೆಚ್ಚಳವೆಂದರೆ, ಅಂದರೆ ವಾಸ್ತವದಲ್ಲಿ ಈ ಪರಿಮಾಣದಲ್ಲಿ 4 4 2 4 6 ಈ ಥರ 2 ಪ್ರಮಾಣದ ಹೆಚ್ಚಳ, 2 2 ಜಾಸ್ತಿ ಆಗ್ತಾ ಹೋಗ್ತಿದೆ ಹೆಚ್ಚಳ ಅಂದರೆ 1000 ಪಟ್ಟು ವಿನಾಶಕಾರಿ ಶಕ್ತಿ ಎಂದರ್ಥ. ಅಂದರೆ 2 ಟೈಮ್ಸ್ ಜಾಸ್ತಿ ಆಗ್ತಿದೆ ಅಂದರೆ ಈಗ 4ಗಿಂತ 6 ಇದೆ ಅಂದರೆ ವಾಸ್ತವವಾಗಿ an increase of 2 in magnitude means 1000 times more destructive energy.
ವಾಸ್ತವವಾಗಿ 2 ಅಂಶದ ಹೆಚ್ಚಳ ಅಂದರೆ ಇಲ್ಲಿ 4ಕ್ಕಿಂತ 6 ಪಟ್ಟು ಹೆಚ್ಚಾಯಿತು, 2 ಪಟ್ಟು ಜಾಸ್ತಿ ಆಯ್ತು ಅಲ್ಲಿ 4 to 6 ಅಂದರೆ ಅಲ್ವಾ, ಇವೆರಡರ ನಡುವೆ 2 ಪಟ್ಟು ಹೆಚ್ಚು ಹೆಚ್ಚಳವೆಂದರೆ ಈ ಪರಿಣಾಮದಲ್ಲಿ ವಾಸ್ತವವಾಗಿ ಪರಿಮಾಣದಲ್ಲಿ 2 ಅಂಶದ ಹೆಚ್ಚಳ ಅಂದರೆ ಎಷ್ಟು ಅಂತ ಅರ್ಥ? 1000 ಟೈಮ್ಸ್ ಮೋರ್ ಡಿಸ್ಟ್ರಕ್ಟಿವ್, 1000 ಪಟ್ಟು ವಿನಾಶಕಾರಿ ಶಕ್ತಿ ಎಂದರ್ಥ ಅಂತೆ. ಆ 1000 ಪಟ್ಟು ವಿನಾಶಕಾರಿ ಅಂದರೆ 2% ಜಾಸ್ತಿ ಆಯಿತು, 2ರ ಅಂಶ ಜಾಸ್ತಿ ಆಯಿತು ಅಂದರೆ ಅಲ್ಲಿ ಅದು ಯಾವುದಕ್ಕೆ ಸಮ? 1000 ಪಟ್ಟು ವಿನಾಶಕಾರಿ ಶಕ್ತಿ ಅಂತೇಳಿ ಅರ್ಥ. 2 ಅನ್ನೋದು 1000 ಪಟ್ಟಿಗೆ ಸಮ. Therefore, an earthquake of magnitude 6 has 1000 times more destructive energy than an earthquake of magnitude 4. ಅಲ್ಲಿಗೆ 2ಕ್ಕೆ 1000 ಆದರೆ 6, 6 ಅಂದರೆ 6ರಷ್ಟು ಪರಿಮಾಣದ ಭೂಕಂಪವು 4ರಷ್ಟು ಪರಿಮಾಣದ ಭೂಕಂಪಕ್ಕಿಂತ ಎಷ್ಟು? ಥೌಸಂಡ್ಸ್, ಅರ್ಥ ಆಯ್ತಾ? 1000 ಟೈಮ್ಸ್, ಇದು 1000 ಟೈಮ್ಸ್ ಮೋರ್, 1000 ಟೈಮ್ಸ್ ಹೆಚ್ಚಿನ ವಿನಾಶಕಾರಿ ಶಕ್ತಿಯನ್ನು ಹೊಂದಿರುತ್ತದೆ ಅಂತ ಅರ್ಥ. ಅರ್ಥ ಆಗ್ತಿದೆಯಾ? ಅಂದರೆ ಇಲ್ಲಿ ಅರ್ಥ 6ರಷ್ಟು ಪರಿಮಾಣದ ಭೂಕಂಪ ಆಯಿತು ಅಂದರೆ 4ರಷ್ಟು ಪರಿಮಾಣದ ಭೂಕಂಪಕ್ಕಿಂತ 1000 ಪಟ್ಟು ಹೆಚ್ಚಿನ ವಿನಾಶಕಾರಿ ಶಕ್ತಿಯನ್ನು ಹೊಂದಿರುತ್ತದೆ ಅಂತೇಳಿ ಇದರ ಅರ್ಥ ಅಂತೇಳಿ. ಅರ್ಥ ಆಯ್ತಾ? ಅಂದರೆ ಮ್ಯಾಗ್ನಿಟ್ಯೂಡಲ್ಲಿ ನಾವು ಲೆಕ್ಕ ಹಾಕೋದಾದರೆ 2ರಷ್ಟು ಹೆಚ್ಚಳ ಆಯಿತು ಅಂದರೆ ಅಲ್ಲಿ 1000 ಪಟ್ಟು ಹೆಚ್ಚಳ ಎಂದರ್ಥ ಅಷ್ಟೇ. See next, protection against earthquakes. ಭೂಕಂಪಗಳಿಂದ ರಕ್ಷಣೆ. ಹೇಗೆ ಭೂಕಂಪಗಳಿಂದ ರಕ್ಷಣೆಯನ್ನು ಪಡೆಯೋದು? We know from the earlier pages that earthquakes cannot be predicted. ಭೂಕಂಪ ಸಂಭವಿಸುವಿಕೆಯನ್ನು ಊಹಿಸಲು ಸಾಧ್ಯವಿಲ್ಲವೆಂಬುದು ನಾವು ಈ ಹಿಂದೆ ಅಭ್ಯಸಿಸಿದ ಅಂಶಗಳಿಂದ, ಅಂದರೆ ನಾವು ಸ್ಟಡಿ ಮಾಡಿದ್ದ ಪಾಯಿಂಟ್ಸಿಂದ ತಿಳ್ಕೊಂಡಿದ್ದೀವಿ. ಅಂದರೆ ಅದನ್ನು ಭೂಕಂಪ ಹೇಗಾಗುತ್ತೆ ಅನ್ನೋದು ತಿಳಿದಿದೆಯೇ ಹೊರತು ಯಾವಾಗ ಎಲ್ಲಿ ಸಂಭವಿಸುತ್ತದೆ ಎಂಬುದು ನಾವು ಊಹಿಸಲು ಸಾಧ್ಯವಿಲ್ಲ ಎಂಬ ಅಂಶವನ್ನು ಮುಂಚೆನೇ ತಿಳಿದುಕೊಂಡಿದ್ದೀವಿ ಈ ಹಿಂದೆ ಓದಿರೋ ಅಂಶಗಳಿಂದ. We have also seen that they can be highly destructive. ಅವು ಅತಿ ಹೆಚ್ಚು ವಿನಾಶಕಾರಿ ಎಂಬುದು ತಿಳಿದಿದ್ದೇವೆ. ಅಲ್ಲದೇನು, we have also seen that they can be highly destructive. ಇದು ತುಂಬ ಹೆಚ್ಚಿನ ವಿನಾಶಕಾರಿ ಎಂಬುದನ್ನು ತಿಳ್ಕೊಂಡಿದ್ದೀವಿ. It is therefore, ಅಂದರೆ ಆದ್ದರಿಂದ important that we take necessary precautions to protect ourselves all the time. ಆದ್ದರಿಂದ ಎಲ್ಲ ಕಾಲದಲ್ಲೂ ನಮ್ಮನ್ನು ರಕ್ಷಿಸಿಕೊಳ್ಳಲು ಅವಶ್ಯ ಮುನ್ನೆಚ್ಚರಿಕೆ ತೆಗೆದುಕೊಳ್ಳುವುದು ಬಹುಮುಖ್ಯ. ಯಾವಾಗ ಹೇಗೆ ಎಲ್ಲಿ ಸಂಭವಿಸುತ್ತೆ ಅಂತ ತಿಳಿದೇ ಇರೋದ್ರಿಂದ ಆದಷ್ಟು ನಾವೇನು ಮಾಡಬೇಕು? ಆದ್ದರಿಂದ important that we take necessary precaution. Necessary ನಮ್ಮ ಎಲ್ಲ ಕಾಲದಲ್ಲೂ, ಯಾವ ಟೈಮಲ್ಲಾದರೂ ಆಗ್ಬೋದು. ಹಾಗಾಗಿ ಎಲ್ಲ ಕಾಲದಲ್ಲೂ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಲು ಅವಶ್ಯಕ ಮುನ್ನೆಚ್ಚರಿಕೆ, ಪ್ರಿಕಾಷನ್ಸ್ ಅಂದರೆ ಮುನ್ನೆಚ್ಚರಿಕೆ ತೆಗೆದುಕೊಳ್ಳುವುದು ಬಹುಮುಖ್ಯ. Protect ourselves all the time. People living in seismic zones where the earthquakes are more likely to occur have to be specially prepared. ಅತಿ ಹೆಚ್ಚು ಭೂಕಂಪಗಳ ಸಂಭವಿಸುವ ಸಂಭವನೀಯ ಸ್ಥಳಗಳಾದ ಭೂಕಂಪ ವಲಯಗಳಲ್ಲಿ ವಾಸಿಸುವ ಜನಸಾಮಾನ್ಯರನ್ನು ಏನು ಮಾಡಬೇಕು? ವಿಶೇಷವಾಗಿ ತಯಾರಿಗೊಳಿಸಬೇಕಂತೆ. Peoples are living in seismic zone. ಸಾಮಾನ್ಯವಾಗಿ ಈ ಸೆಸ್ಮಿಕ್ ಝೋನ್ಸ್, ಭೂಕಂಪ ಮಾಪನ ಕೇಂದ್ರಗಳಲ್ಲಿ ಹೆಚ್ಚು ವಾಸಿಸ್ತಿರ್ತಾರಲ್ಲ, ಅಂದರೆ ಕೆಲವೊಂದು ಕಡೆಗಳಲ್ಲಿ ಭೂಕಂಪ ಸಂಭವಿಸ್ಬೋದು ಎಂಬ ಸ್ಥಳಗಳಲ್ಲಿ ಹೆಚ್ಚು ಜನರಿರ್ತಾರಲ್ಲ, ಅಲ್ಲೇ ವಾಸ ಮಾಡ್ತಿರ್ತಾರಲ್ಲ, ಆ ಜನರನ್ನು where the earthquakes are morely like to occur, ಯಾವ ವಲಯಗಳಲ್ಲಿ, ಭೂಕಂಪದ ವಲಯಗಳಲ್ಲಿ ಅಂದರೆ ಸಂಭವಿಸಬಹುದಾದ ಸ್ಥಳಗಳಾದ, ಓ ಇಂಥ ಕಡೆ ಸಂಭವಿಸ್ಬೋದು ಭೂಕಂಪ ಅನ್ನೋ ಸ್ಥಳಗಳು ಇರ್ತಾವಲ್ಲ, ಆ ವಲಯಗಳಲ್ಲಿ ವಾಸಿಸುವ ಜನರನ್ನು ವಿಶೇಷವಾಗಿ ನಾವೇನು ಮಾಡಬೇಕು? Have to be specially prepared, ತಯಾರುಗೊಳಿಸಬೇಕು. First of all, the buildings in these zones should be so designed that they can withstand major tremors. ಮೊದಲನೆಯದಾಗಿ ಫಸ್ಟ್ ಆಫ್ ಆಲು ಈ ಪ್ರದೇಶದಲ್ಲಿನ ಕಟ್ಟಡಗಳನ್ನು, first of all buildings in these zones, ಈ ಪ್ರದೇಶದಲ್ಲಿನ ಕಟ್ಟಡಗಳನ್ನು should be design that they can be withstand major tremor. Tremors ಅಂದರೆ ನಡುಕ, ಭಾರೀ ನಡುಕಗಳನ್ನು ತಡೆದುಕೊಳ್ಳುವ ರೀತಿ ವಿನ್ಯಾಸಗೊಳಿಸಬೇಕಂತೆ. ಅಂದರೆ ಈ ವಲಯಗಳಲ್ಲಿ ಭೂಕಂಪ ಸಂಭವಿಸುವ ಸ್ಥಳಗಳಲ್ಲಿ ಕಟ್ಟಡಗಳನ್ನ ಕಟ್ಟಿರ್ತಾರಲ್ವ, ಆ ಕಟ್ಟಡಗಳು ನಡುಕದಿಂದ ಹಾನಿ, ಈ ಟ್ರೆಮರ್ಸ್ ಆದಾಗ, ನಡುಕ ಉಂಟಾದಾಗ, ಭೂಮಿಯಲ್ಲಿ ಭೂಕಂಪನ ನಡುಕ ಉಂಟಾದಾಗ ಆ ಕಟ್ಟಡಗಳು ಯಾವುದೇ ರೀತಿ ಆ ಕಟ್ಟಡಗಳಿಗೆ ಹಾನಿಯಾಗದಂತೆ, ಆ ನಡುಕ ಉಂಟಾದಾಗಲೂ ಸಹ ಅದಕ್ಕೆ ಹಾನಿ ಉಂಟಾಗದಂತೆ ಅದನ್ನು ಆ ಕಟ್ಟಡಗಳನ್ನು ವಿನ್ಯಾಸಗೊಳಿಸಬೇಕು. ಅಂದರೆ ಹಾನಿಗೊಳಗಾಗಬಾರ್ದು, ಗೊತ್ತಾಯ್ತಾ? ನಡುಕಗಳನ್ನು ತಡೆದುಕೊಳ್ಳುವ ರೀತಿಯಲ್ಲಿ ಆ ಕಟ್ಟಡಗಳು, ಬಿಲ್ಡಿಂಗ್ಸ್ ಇರುತ್ತಲ್ಲ, ಈ ಬಿಲ್ಡಿಂಗ್ಸ್ನ ಯಾವ ಥರ ಡಿಸೈನ್ ಮಾಡಬೇಕು ಅಂದರೆ ಆ ಕಟ್ಟಡಗಳು ಆ ನಡುಕಗಳನ್ನು ತಡೆದುಕೊಳ್ಳುವ ರೀತಿಯಲ್ಲಿ ಅವುಗಳ ವಿನ್ಯಾಸವನ್ನು ಮಾಡಬೇಕಂತೆ, ವಿನ್ಯಾಸಗೊಳಿಸಬೇಕು. Buildings in these zone should be designed that they can be withstand major tremors. ದೊಡ್ಡ ಪ್ರಮಾಣದ ನಡುಕ ಉಂಟಾದಾಗಲೂ, ಭಾರೀ ಪ್ರಮಾಣದ ನಡುಕ ಉಂಟಾದರೂ ಸಹ ಆ ಕಟ್ಟಡಗಳನ್ನ ಯಾವ ರೀತಿ ವಿನ್ಯಾಸಗೊಳಿಸಬೇಕು, ಆ ನಡುಕಗಳಿಂದ ಅದು ಯಾವುದೇ ರೀತಿ ಹಾನಿಗೊಳಗಾಗಬಾರ್ದು, ಆ ರೀತಿ ಆ ಕಟ್ಟಡಗಳನ್ನು ಡಿಸೈನ್ ಮಾಡಬೇಕು. Modern buildings technology can make it possible. ನೂತನ ಕಟ್ಟಡ ತಂತ್ರಜ್ಞಾನದಿಂದ ಇದು ಸಾಧ್ಯ. ಈಗ ಮಾಡರ್ನ್ ಬಿಲ್ಡಿಂಗ್ ಟೆಕ್ನಾಲಜಿ, ನೂತನವಾಗಿ ಏನೇನೋ ಟೆಕ್ನಾಲಜಿ ಬಂದಿದೆ, ತಂತ್ರಜ್ಞಾನ ಬಂದಿದೆ ಕಟ್ಟಡಗಳನ್ನ ನಿರ್ಮಾಣ ಮಾಡೋದಕ್ಕೆ. ಆ ಟೆಕ್ನಾಲಜಿ ಮೂಲಕ ಈ ರೀತಿಯ ಕಟ್ಟಡಗಳನ್ನ ವಿನ್ಯಾಸಗೊಳಿಸಲು ಸಾಧ್ಯ ಅಂತೇಳಿ. See next, it is advisable to make the structure simple so that it is quick safe. ಹಾಗೆ ಕಂಪನ ಅಂದರೆ ಸುರಕ್ಷಿತವಾಗಿಸಲು, ಅಂದರೆ ಕಂಪನದಿಂದ ಸುರಕ್ಷಿತವಾಗಿಸಲು ಕಟ್ಟಡ ನಿರ್ಮಾಣವನ್ನು ಸರಳಗೊಳಿಸಲು ತಿಳಿಸುವುದು. ಅಂದರೆ ಕಟ್ಟಡಗಳನ್ನ ಹೆವಿ ಭಾರವಾದ ವಸ್ತುಗಳಿಂದ ಕಟ್ಟೋದು ಅಥವಾ ಹೆವಿಯಾಗಿ ಕಟ್ಟೋದನ್ನು ಮೇಕ್ ಸ್ಟ್ರಕ್ಚರ್ ಸಿಂಪಲ್, ಕಟ್ಟಡಗಳ ವಿನ್ಯಾಸವನ್ನು ಸ್ವಲ್ಪ ಸರಳಗೊಳಿಸುವುದಕ್ಕೆ ಸೂಚಿಸುವುದು. ಇದರಿಂದ ಏನು ಕ್ವಿಕ್ ಸೇಫ್, ಕಂಪನ ಉಂಟಾದಾಗ, ಶೇಕ್ ಆದಾಗ, ಕಂಪನ ಉಂಟಾದಾಗ ಸ್ವಲ್ಪ ಸುರಕ್ಷಿತವಾಗಿರುತ್ತೆ. First one, consult qualified architects and structural engineers. ಈಗ ಇದಕ್ಕಾಗೇನು ಸೇಫ್ ಕಟ್ಟಡ, ಸುರಕ್ಷಿತವಾದ ಕಟ್ಟಡವನ್ನು ನಿರ್ಮಿಸಬೇಕು ಅಂದರೆ ಅದಕ್ಕೆ ಫಸ್ಟ್ ಯಾರನ್ನು ಕನ್ಸಲ್ಟ್ ಮಾಡಬೇಕು? ಅರ್ಹ, ಕನ್ಸಲ್ಟ್ ಕ್ವಾಲಿಫೈಡ್ ಆರ್ಕಿಟೆಕ್ಟ್ಸ್, ಅರ್ಹ ವಾಸ್ತುಶಿಲ್ಪಿಗಳನ್ನು ಹಾಗೂ ಆ್ಯಂಡ್ ಸ್ಟ್ರಕ್ಚರಲ್ ಇಂಜಿನಿಯರ್ಸ್, ರಚನಾ ಅಭಿಯಂತರನ್ನ. ಇಂಜಿನಿಯರ್ಸ್ ಅಂದರೆ ಅಭಿಯಂತರರು ಅಂತಾರೆ, ಆರ್ಕಿಟೆಕ್ಟ್ ಅಂದರೆ ವಾಸ್ತುಶಿಲ್ಪಿಗಳು. ಯೋಗ್ಯವಾದ ಅರ್ಹರಾದ ವಾಸ್ತುಶಿಲ್ಪಿಗಳನ್ನು ಹಾಗೂ ರಚನಾ ಅಭಿಯಂತರರನ್ನು ಸಂಪರ್ಕಿಸಬೇಕು, ಅವ್ರನ್ನ ಕನ್ಸಲ್ಟ್ ಮಾಡಬೇಕು. Second point, in highly seismic areas the use of mud or timber is better than using heavy construction material. ಅದೇ ರೀತಿ ಹೈಲಿ ಸೆಸ್ಮಿಕ್ ಏರಿಯಾಸ್, ಹೆಚ್ಚು ಭೂಕಂಪಗಳು ಸಂಭವಿಸುವ ಸ್ಥಳಗಳಲ್ಲಿ ಅಥವಾ ಪ್ರದೇಶಗಳಲ್ಲಿ ಏನು use of mud or timber is better, ಭಾರೀ ಪ್ರಮಾಣದ ಭಾರೀ ನಿರ್ಮಾಣ ಸಾಮಗ್ರಿಗಳಿಗಿಂತ, ಅಂದರೆ ಹೆಚ್ಚು ಭಾರವಾದ ಕಟ್ಟಡಗಳನ್ನ ನಿರ್ಮಿಸೋಕ್ಕೆ ಹೆಚ್ಚು ಭಾರವಾದ ವಸ್ತುಗಳಿರ್ತಾವಲ್ಲ, ಆ ರೀತಿ ಭಾರೀ ಸಾಮಗ್ರಿಗಳ ಗಿಂತಲೂ ಮಣ್ಣು ಮತ್ತು ಮರ ಬಳಸುವಿಕೆ ಉತ್ತಮ. ಟಿಂಬರ್ ಅಂದರೆ ಮರ, ಮಣ್ಣು ಅಥವಾ ಮರವನ್ನು ಬಳಸಿ ಕಟ್ಟಡವನ್ನು ನಿರ್ಮಿಸಬೇಕು. Better than using heavy construction material. Keep roofs as light as possible. ಹಾಗೇನು ಛಾವಣಿಗಳನ್ನು ಸಾಧ್ಯವಾದಷ್ಟು ಹಗುರವಾಗಿರಿಸಬೇಕು. ಮೇಲೆ ಛಾವಣಿಗಳಿರುತ್ತಲ್ಲ, ಕಟ್ಟಡದ ಮೇಲ್ಭಾಗದ ಛಾವಣಿಗಳು, roofs. Keep roofs as light as possible. ಛಾವಣಿಗಳನ್ನು ಸಾಧ್ಯವಾದಷ್ಟು ಹಗುರವಾಗಿಸಬೇಕು, ಲೈಟ್ ವೆಯ್ಟಾಗಿ ಕಟ್ಟಬೇಕು. In case the structure falls, the damage will not be heavy. ಇಂದ ಕುಸಿತದ ಸಮಯದಲ್ಲಿ, ಅಂದರೆ ಬಿದ್ದೋಗುವಂತಹ ಅಥವಾ ಕೆಳಗೆ ಬೀಳುವಂಥ ಸಮಯದಲ್ಲಿ ಹಾನಿಯ ಪ್ರಮಾಣ ಕಡಿಮೆ ಆಗುತ್ತೆ. ಈಗ ಆ ರೂಫ್ ತುಂಬ ಹೆವಿ ಭಾರ ಇದ್ದರೆ ಅದು ಬೀಳಬೇಕಾದ್ರೆ ಇನ್ನೂ ಹೆಚ್ಚು ಹಾನಿ ಆಗುತ್ತೆ, ಕೆಳಗಿರ್ತಕ್ಕಂಥ ವಸ್ತುಗಳು ಇನ್ನೂ ಒಡೆದೋಗುತ್ತೆ, ಇನ್ನೂ ಎಲ್ಲ ನಾಶ ಆಗುತ್ತೆ. ಹಗುರವಾಗಿದ್ದರೆ, ಲೈಟ್ ವೆಯ್ಟ್ ಆಗಿದ್ದರೆ ಏನಾಗುತ್ತೆ? In case the structure falls, ಅದು ಕುಸಿತದ ಸಂದರ್ಭದಲ್ಲಿ the damage will not be heavy, ಕುಸಿತದ ಸಮಯದಲ್ಲಿ ಹಾನಿಯ ಪ್ರಮಾಣ ಕಡಿಮೆ ಆಗುತ್ತದೆ. ಅದೇ ರೀತಿ it is better if the cupboards and shelves are fixed to the walls so that they do not fall easily. ಅದೇ ರೀತಿ ಅಲ್ಮೇರಾಗಳು, ಕಪಾಟುಗಳು, ಅಲ್ಮೇರಾಗಳು ಮತ್ತು ಕಪಾಟುಗಳನ್ನು ಗೋಡೆಗೆ ಜೋಡಿಸಿದಂತೆ ನಿರ್ಮಿಸುವುದರಿಂದ ಸುಲಭವಾಗಿ ಕುಸಿಯುವುದಿಲ್ಲ. Better if the cupboards ಮತ್ತು ಶೆಲ್ಫ್ಸ್ಗಳನ್ನ ಸಪ್ರೇಟಾಗಿ ನಿರ್ಮಿಸದೆ ಗೋಡೆಗೆ, ಫಿಕ್ಸ್ಡ್ ಟು the walls, ಗೋಡೆಗೆ ಅಂಟಿಕೊಂಡಿರುವಂತೆ ನಿರ್ಮಿಸುವುದರಿಂದ they do not fall easily, ಅದು ಸುಲಭವಾಗಿ ಕುಸಿಯುವುದಿಲ್ಲ, ಬೀಳುವುದಿಲ್ಲ. See next, be careful where you hang wall clocks, photo frames, water heaters, etcetera so that in the event of an earthquake they do not fall on people. ಅದೇ ರೀತಿ ಭೂಕಂಪದ ಸಂದರ್ಭದಲ್ಲಿ ಗೋಡೆಗೆ ಹಾಕಿರ್ತಕ್ಕಂಥ ಗಡಿಯಾರಗಳಿರ್ಬೋದು, ಫೋಟೋ ಫ್ರೇಮ್ಸ್, ಭಾವಚಿತ್ರಗಳ ಚೌಕಟ್ಟಿರ್ಬೋದು, ಅಥವಾ ಜಲತಾಪಕ ವಾಟರ್ ಹೀಟರ್ ಇರ್ಬೋದು, ಇಂತಹ ಮುಂತಾದ ವಸ್ತುಗಳು ಬೀಳದಂತೆ ಜಾಗರೂಕತೆಯಿಂದ ನೇತು ಹಾಕಬೇಕು. ಅರ್ಥ ಆಯ್ತಾ? ಅವುಗಳೆಲ್ಲ ಬೀಳಬಾರ್ದು, ಯಾರ ಮೇಲೂ ಬೀಳದಂತೆ ವಾಟರ್ ಹೀಟರ್ಗಳನ್ನ ಆ್ಯಂಡ್ ಫೋಟೋ ಫ್ರೇಮ್ಸ್ನ, ಕ್ಲಾಕ್, ಗಡಿಯಾರಗಳನ್ನ ಸುರಕ್ಷಿತವಾಗಿ ನೇತು ಹಾಕಬೇಕು ಗೋಡೆಗೆ. Since some buildings may catch fire due to an earthquake, it is necessary that all buildings, especially tall buildings, have fire fighting equipments in working order. Buildings may catch fire. ಭೂಕಂಪದ ಸಮಯದಲ್ಲಿ ಕೆಲವು ಕಟ್ಟಡಗಳು ಬೆಂಕಿಗೆ ಆಹುತಿ ಆಗುತ್ತೆ. Buildings may catch fire. ಅದರಲ್ಲೂ ಯಾವ ಥರದ್ದು? ಎಸ್ಪೆಷಲಿ ಟಾಲ್ ಬಿಲ್ಡಿಂಗ್ಸ್. ಭೂಕಂಪದ ಸಂದರ್ಭದಲ್ಲಿ ಯಾವ ಕಟ್ಟಡಗಳು ಬೆಂಕಿಗೆ ಆಹುತಿ ಆಗುತ್ತೆ?
ಅತಿ ಬಹು ಅಂತಸ್ತಿನ ಟಾಲ್ ಬಿಲ್ಡಿಂಗ್ಸ್, ಬಹು ಅಂತಸ್ತಿನ, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು 10 13 ಫ್ಲೋರ್ಸ್ಗಳಿರುತ್ತಲ್ಲ, ಈ ರೀತಿ heavy buildings, especially tall buildings, ಬಹು ಅಂತಸ್ತಿನ ಕಟ್ಟಡಗಳು have fire fighting, ಅಂತಸ್ತಿನ ಕಟ್ಟಡಗಳಲ್ಲಿ ಹೆಚ್ಚಿನ ಬೆಂಕಿ ಆಹುತಿಯಾಗುವುದರಿಂದ ಏನು ಮಾಡಬೇಕು? Have fire fighting equipments in working order. ಬೆಂಕಿ ನಂದಿಸುವ ಉಪಕರಣಗಳನ್ನು ಕಟ್ಟಡಗಳಲ್ಲಿ, ಅದರಲ್ಲೂ ಬಹು ಅಂತಸ್ತಿನ ಕಟ್ಟಡಗಳಲ್ಲಿ ಅಳವಡಿಸಿಕೊಳ್ಳಬೇಕು. ಬೆಂಕಿಯನ್ನು ನಂದಿಸೋಕ್ಕೆ ಬೇಕಾದಂತಹ ಫೈರ್ ಎಕ್ವಿಪ್ಮೆಂಟ್ಸ್ನ, ಬೆಂಕಿ ನಂದಿಸುವ ಉಪಕರಣಗಳನ್ನು ಇಂತಹ ಕಟ್ಟಡಗಳಲ್ಲಿ ಅಳವಡಿಸಿಕೊಂಡಿರಬೇಕು. ಆಯಿತಾ? The Central Building Research Institute Roorkee has developed know how to make quake resistant houses. ರೋರ್ಕಿಯಲ್ಲಿನ ಕೇಂದ್ರೀಯ ಕಟ್ಟಡ ಸಂಶೋಧನಾ ಕೇಂದ್ರ, the Central Board Research Institute Roorkee ಇಲ್ಲಿ ಏನು ಕಂಪನರಹಿತ ಮನೆಗಳನ್ನು, ಅಂದರೆ ಭೂಕಂಪ ಉಂಟಾದಾಗಲೂ ಕಂಪನ ಉಂಟಾದಾಗಲೂ ಅದಕ್ಕೆ ಹಾನಿಗೊಳಗಾದಂಥ ಕಂಪನರಹಿತ ಮನೆಗಳು, ಅರ್ಥ ಆಯ್ತಾ? ಅದರಿಂದ ಏನು ತೊಂದರೆ ಆಗಬಾರ್ದು, ಆ ರೀತಿಯ ಮನೆಗಳನ್ನು ನಿರ್ಮಿಸುವುದು ಹೇಗೆ ಎಂಬ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದಾರಂತೆ. ಅರ್ಥ ಆಯ್ತಾ? ಡೆಹ್ರಾಡೂನ್, ಉತ್ತರಾಖಂಡ್, ರೋರ್ಕಿ ಇರುವಂಥದ್ದು ಉತ್ತರಾಖಂಡ್ನಲ್ಲಿ, ಉತ್ತರಾಖಂಡ್ನ Roorkee, the Central Building Research Institute Roorkee, ಉತ್ತರಾಖಂಡ್ನ ರೋರ್ಕಿ, ಅರ್ಥ ಆಯ್ತಾ? ಅಂದರೆ ಹರಿದ್ವಾರ್ ಡಿಸ್ಟಿಕ್ ಇದು, ಹರಿದ್ವಾರ್ ಡಿಸ್ಟಿಕಲ್ಲಿ ಬರುತ್ತೆ ರೋರ್ಕಿ ಎಂಬ ಕೇಂದ್ರೀಯ ಕಟ್ಟಡ ಸಂಶೋಧನಾ ಕೇಂದ್ರ ಇದು. ಕಟ್ಟಡವನ್ನು ನಿರ್ಮಿಸುವಂತಹ, ಹೇಗೆ ಕಟ್ಟಡವನ್ನು ನಿರ್ಮಾಣ ಮಾಡೋದು ಅಂತೇಳಿ ಸಂಶೋಧನೆ ಮಾಡುವಂಥ ಕೇಂದ್ರ. ಅಂದರೆ ಭೂಕಂಪಗಳು ಎಲ್ಲೆಲ್ಲಿ ಸಂಭವಿಸುತ್ತೆ ಅಂಥ ಸ್ಥಳಗಳಲ್ಲಿ ಕಟ್ಟಡಗಳನ್ನ ಹೇಗೆ ನಿರ್ಮಿಸೋದು, ಅದು ಹಾನಿಗೊಳಗಾಗ್ದಂಗೆ, ಅದು ಭೂಕಂಪ ಆದರೂ ಬೀಳ್ದಾಗೆ ಆ ರೀತಿ ಮನೆಗಳು ಕಟ್ಟಡಗಳನ್ನ ಹೇಗೆ ನಿರ್ಮಿಸೋದು ಅಂತೇಳಿ ಸಂಶೋಧನೆ ಮಾಡುವಂತಹ ಕೇಂದ್ರ the Central Board Research Institute ರೋರ್ಕಿಯಲ್ಲಿರೋದು. ಇದೇನಪ್ಪ ಅಂದರೆ ಕಂಪನರಹಿತ ಮನೆಗಳನ್ನು ಹೇಗೆ ನಿರ್ಮಿಸೋದು ಎಂಬ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದೆಯಂತೆ. In the event that an earthquake does strike, take the following steps to protect yourself. ಹಾಗಾದರೆ ಭೂಕಂಪ ನಡುಕ ಸಂಭವಿಸಿದಾಗ ನಿಮ್ಮ ರಕ್ಷಣೆಗಾಗಿ ಕೆಲವೊಂದು ಕ್ರಮಗಳನ್ನು ಅನುಸರಿಸಬೇಕು. ಹಾಗಾಗಿ ಯಾವ್ಯಾವ ಕ್ರಮಗಳನ್ನ ಅನುಸರಿಸೋದು ಅಂತೇಳಿ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. See, if you are at home, ಭೂಕಂಪ ಸಂಭವಿಸಿದಾಗ ನೀವು ಮನೆ ಒಳಗಿದ್ರಿ, ಮನೆಯಲ್ಲಿದ್ದರೆ ಏನೇನು ಮಾಡಬೇಕು? Take shelter under a table and stay there till the shaking stops.
ನಡುಕ ಉಂಟಾದಾಗ, ಭೂಕಂಪನದಿಂದ ನಡುಕ ಆಗ್ತಿದ್ರೆ ಭೂಮಿ, ನಡುಕ ನಿಲ್ಲುವವರೆಗೂ ಮೇಜಿನ ಕೆಳಗಡೆ, ನಿಮ್ಮ ಮನೆಯಲ್ಲಿ ಮೇಜಿನ ಕೆಳಗಡೆಯಲ್ಲಿ ಕೆಳಭಾಗದಲ್ಲಿ, ಮೇಜಿನ ಕೆಳಭಾಗದಲ್ಲಿ ಆಶ್ರಯ ಪಡಿಬೇಕು. Under a table and stay there till the shaking stop. ಆ ಭೂಕಂಪನದ ನಡುಕ ನಿಲ್ಲುವವರೆಗೂ ಆ ಮೇಜಿನ ಕೆಳಭಾಗದಲ್ಲಿ ಕುಳಿತುಕೊಳ್ಬೇಕು. Stay away from tall and heavy objects that may fall on you. ಅದೇ ರೀತಿ ನಿಮ್ಮ ಮೇಲೆ ಬೀಳಬಹುದಾದ ಎತ್ತರವಾದ ಅಥವಾ ಭಾರವಾದ ವಸ್ತುಗಳಿಂದ ದೂರ ಇರಬೇಕು. ಹೆವಿ ಆಬ್ಜೆಕ್ಟ್ಸಿಂದ ನಿಮ್ಮ ಮೇಲೆ ಭಾರವಾದ ವಸ್ತುಗಳು ಬೀಳದಂತೆ ಅದರಿಂದ ದೂರ ಇರಬೇಕು. If you are in bed, do not get up. Protect your head with a pillow. ನೀವೇನಾದರೂ ಹಾಸಿಗೆ ಮೇಲಿದ್ದರೆ ಮೇಲೆ ಏಳದಂತೆ ದಿಂಬಿನಿಂದ ನಿಮ್ಮ ತಲೆಯನ್ನು ರಕ್ಷಿಸಿಕೊಳ್ಳಬೇಕು. ಆಯಿತಾ? ಇದು ಮನೆಯಲ್ಲಿದೆ. In case if you are outdoors, ಮನೆಯ ಹೊರಭಾಗದಲ್ಲಿದ್ದಾಗ ಭೂಕಂಪ ಆಯಿತು, ಭೂಮಿ ನಡುಕ ಉಂಟಾಯಿತು ಅಂದರೆ ಏನು ಮಾಡೋದು? Find a clear spot away from buildings, trees and overhead power lines. Drop to the ground. ಕಟ್ಟಡಗಳು, ಮರಗಳು, ಅಂದರೆ ಬಿಲ್ಡಿಂಗ್ಸು, ಟ್ರೀಸು, ಮರಗಳು ಮತ್ತು ಮೇಲಿನ ವಿದ್ಯುತ್ ತಂತಿಗಳು ಇವುಗಳಿಂದ ದೂರದಲ್ಲಿರುವ ಸೂಕ್ತ ಸ್ಥಳದಲ್ಲಿ ನೆಲದ ಮೇಲೆ ಕುಳಿತುಕೊಳ್ಳಬೇಕು. ಅಂದರೆ ನಿಮ್ಮ ಹತ್ರ ಕ್ಲಿಯರ್ ಸ್ಪಾಟ್, ನಿಮ್ಮ ಜಾಗವನ್ನು ಯಾವ ರೀತಿ ಕಂಡುಹಿಡ್ಕೋಬೇಕು? ಅವೇ ಫ್ರಮ್ ಬಿಲ್ಡಿಂಗ್ಸ್, ನೀವು ಹೊರಗಡೆ ಇದ್ರಿ ಅಂದರೆ ನೀವು ಯಾವುದೇ ಹತ್ರ ಹೋಗಬಾರ್ದು ಅಥವಾ ಯಾವುದರಿಂದ ದೂರ ಇರಬೇಕು. ಅಲ್ಲೆಲ್ಲರೂ ಬಿಲ್ಡಿಂಗ್ಸ್ ಇದೆ, ದೊಡ್ಡ ದೊಡ್ಡ ಕಟ್ಟಡಗಳಿದೆ ಅಂದರೆ ಅದರಿಂದ ದೂರ ಬರಬೇಕು. ಹಾಗೆ ಟ್ರೀಸ್, ದೊಡ್ಡ ದೊಡ್ಡ ಮರಗಳಿದೆ, ಅದರಿಂದ ದೂರ ಬರಬೇಕು. ಆ್ಯಂಡ್ ಓವರ್ಹೆಡ್ ಪವರ್ ಲೈನ್ಸ್, ವಿದ್ಯುತ್ ತಂತಿಗಳಿದೆ ಅಂದರೆ ಅದರಿಂದನೂ ದೂರ ಬರಬೇಕು. ಡ್ರಾಪ್ ಟು the ground, ಬಯಲು ಅಂದರೆ ಓಪನ್ ಫೀಲ್ಡಲ್ಲಿ, ಖಾಲಿ ಜಾಗದಲ್ಲಿ ನೀವು ನಿಂತ್ಕೊಳ್ಬೇಕು. If you are in a car or bus, do not come out. ಅಥವಾ ನೀವು ಬಸ್ಸು ಅಥವಾ ಕಾರ್ನಲ್ಲಿ ಪ್ರಯಾಣ ಮಾಡ್ತಿದ್ದೀರಾ, ಚಲಿಸ್ತಿದ್ದೀರಾ ಅಂತ ಆದರೆ ಅದರಿಂದ ಬಸ್ಸು ಮತ್ತು ಕಾರ್ನಿಂದ ಹೊರ ಬರಬಾರ್ದು, ಹೊರಗೆ ಬರಬಾರ್ದು. Ask the driver to drive slowly to a clear spot. ಡ್ರೈವರ್ಗೆ ಅಂದರೆ ಕಾರು ಅಥವಾ ಬಸ್ ಚಾಲಕರಿಗೆ ಏನು ಮಾಡಬೇಕು? ಭೂಕಂಪ ವಲಯದಿಂದ ನಿಧಾನವಾಗಿ ದೂರ ಚಲಿಸಲು ತಿಳಿಸಿ. ಅಂದರೆ ಅಲ್ಲಿ ಭೂಕಂಪ ಸಂಭವಿಸ್ತಿದೆ ಅಂದರೆ ನಿಧಾನವಾಗಿ ಕಾರು ಅಥವಾ ಬಸ್ಸನ್ನು ಅಲ್ಲಿಂದ ಚಲಿಸ್ಕೊಂಡು, ಅಂದರೆ ಡ್ರೈವ್ ಮಾಡಿಕೊಂಡು ಬೇರೆ ಪ್ಲೇಸ್ಗೆ ಹೋಗೋದಕ್ಕೆ ಅವ್ರಿಗೆ ಸೂಚನೆ ಕೊಡಿ. Do not come out till the tremor stop. ಮತ್ತು ಏನು, ಆ ನಡುಕ ನಿಲ್ಲುವವರೆಗೂ ಹೊರ ಬರಬೇಡಿ ಮತ್ತು ಆ ಜಾಗಕ್ಕೆ ಮರಳಿಸಬೇಡಿ. ಆಯಿತಾ? ಇದಿಷ್ಟು ಭೂಕಂಪ ಸಂಭವಿಸಿದಾಗ ಮನೆಯ ಒಳಗೆ ಮತ್ತು ಹೊರಗೆ ಏನೇನು ಮಾಡಬೇಕು, ಇದಿಷ್ಟು. ಇಲ್ಲಿಗೆ ಈ ಲೆಸನ್ ಕಂಪ್ಲೀಟ್ ಕ್ಲೋಸ್ ಆಗುತ್ತೆ.
ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ನಮ್ಮ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ. ಆ್ಯಂಡ್ ಆದಷ್ಟು ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್, ಅವ್ರು ಕನ್ನಡ ಮೀಡಿಯಮ್ ಅಥವಾ ಇಂಗ್ಲೀಷ್ ಮೀಡಿಯಮ್ ಯಾರೇ ಇದ್ದರೂ ಅವ್ರಿಗೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಆದಷ್ಟು ಸೈನ್ಸ್ ಸಬ್ಜೆಕ್ಟಲ್ಲಿ ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ 2 or 3 times. ಅರ್ಥ ಆಗಲಿಲ್ಲ ಅಂದರೆ ವೀಡಿಯೋನ ಕೇಳಿಸ್ಕೊಳ್ಳಿ, ಟೆಕ್ಸ್ಟ್ ಬುಕ್ ಇಟ್ಕೊಳ್ಳಿ, ಅಂಡರ್ಲೈನ್ ಮಾಡಿಕೊಂಡು 2-3 ಟೈಮ್ಸ್ ಓದಿ, ಅರ್ಥ ಆಗುತ್ತೆ. Text book is the better way of learning science ಸಬ್ಜೆಕ್ಟಲ್ಲಿ. ಹಾಗಾಗಿ ಆ್ಯಂಡ್ ಎಲ್ಲ ಹೋಮ್ವರ್ಕ್ ಕ್ವಶನ್ಸ್ಗಳಿಗೂ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಗೊತ್ತಾಗಲಿಲ್ಲ ಅಂದರೆ ಅದನ್ನು ನೀವು ಡಿಸ್ಕ್ರಿಪ್ಷನಲ್ಲಿ ಹಾಕಿ, ನಾನು ಆನ್ಸರ್ ಕೊಡ್ತೀನಿ. ಆ್ಯಂಡ್ ಇದನ್ನು ಅಡಿಷನ್ ಕ್ವಶನ್ ಆಗಿ ಎಲ್ಲರೂ ನೋಟ್ ಮಾಡಿ ಇಟ್ಕೋಬೇಕು. ಹೋಮ್ವರ್ಕ್ ಕ್ವಶನ್ಸ್ ಕೊಡೋದನ್ನು ತುಂಬ ಯೂಸ್ಫುಲ್ ಆಗುತ್ತೆ ನಿಮ್ಮ ನೆಕ್ಸ್ಟ್ ಇಯರ್ ಕ್ಲಾಸಸ್ಗೆ ಆ್ಯಂಡ್ ಟೆಸ್ಟ್ ಎಲ್ಲದಕ್ಕೂ. ಓಕೆನಾ? ಓಕೆ, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. Write the protection against earthquake. ನಾವು ಹೇಗೆ ಭೂಕಂಪಗಳಿಂದ ರಕ್ಷಣೆ ಪಡಿಬೇಕು ಅದನ್ನು write protection against earthquake point wise ಮಾಡಿ ಬರೀರಿ, ಹೇಗೆ ರಕ್ಷಣೆ ಪಡ್ಕೋಬೇಕು ಅಂತೇಳಿ ಸಿಗುತ್ತೆ ನಿಮಗಿಲ್ಲಿ. ಪ್ರಿಕಾಷನ್ಸ್ನ ಹೇಗೆ ತೊಗೋಬೇಕು, ಬಿಲ್ಡಿಂಗ್ಸ್ನ ಹೇಗೆ ಡಿಸೈನ್ ಮಾಡಬೇಕು ಅಂತೇಳಿ. And see next, how the buildings designed in seismic zones. How to construct a building the people living in seismic zones. ಅಂದರೆ ಸೆಸ್ಮಿಕ್ ಝೋನ್ಸಲ್ಲಿ, ಭೂಕಂಪದ ಸ್ಥಳಗಳಲ್ಲಿ ವಾಸಿಸುವ ಜನರ ಸ್ಥಳದಲ್ಲಿ ಕಟ್ಟಡಗಳನ್ನ ಹೇಗೆ ಕನ್ಸ್ಟ್ರಕ್ಟ್ ಮಾಡಬೇಕು ಅಂತೇಳಿ. How the building construct the people living in seismic zones ಸಿಗುತ್ತೆ ನಿಮಗೆ. And list how the simple quick safe to make a structure, make the structure of to construct building. ಅಂದರೆ ನಾವು ಸೇಫ್ ಆಗಿರಬೇಕು ಅಂದರೆ ಬಿಲ್ಡಿಂಗ್ನ ಯಾವ ರೀತಿ ಸ್ಟ್ರಕ್ಚರ್ ಮೇಕಪ್ ಮಾಡಬೇಕು ಸಿಂಪಲ್ಲಾಗಿ ಅನ್ನೋದನ್ನು ಈ ಪಾಯಿಂಟ್ಸ್ಗಳನ್ನ ತೊಗೊಂಡು ಬರೀರಿ. ಇಲ್ಲೇ ಇದೆಯಲ್ಲ ಇಷ್ಟನ್ನು. How to build a simple structure in earthquake region, ಈ ಪಾಯಿಂಟ್ಸ್ ಆಗುತ್ತೆ ಅದನ್ನು. And what are the Steps to follow to protect an earthquake does strike. What are the steps to protect? What are the steps to follow to protect an earthquake does strike? ಅದರಲ್ಲಿ if you are at home, ಇದರಲ್ಲಿ 2 ಪಾಯಿಂಟ್ಸ್ ತಗೊಳ್ಳಿ. If you are outdoors, ಇದರಲ್ಲಿ 2 ಪಾಯಿಂಟ್ಸ್, 2 2 ಪಾಯಿಂಟ್ಸ್ ಮಾಡಿ ಬರೀರಿ. ಇದಿಷ್ಟು ಇವತ್ತಿನ homework questions. Okay my dear student, ಈ ಲೆಸನ್ನ ಕಂಪ್ಲೀಟ್ ವೀಡಿಯೋಸ್ ಬೇಕು ನಿಮಗೆ ಅಂದರೆ ಪ್ಲೇಲಿಸ್ಟ್ನ ಚೆಕ್ ಮಾಡಿ, ಎಲ್ಲ videos with question and answers, exercise question and answers ಸಿಗುತ್ತೆ. ಓಕೆನಾ? Okay my dear student, thank you.